ನಮಸ್ಕಾರಗಳು ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ಶೂರೆನ್ಸ್ ಟ್ರೈನಿಂಗ್ ಸೆಷನ್ಗೆ ಪುನಃ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಹಿಂದೆ ನಮ್ಮ ಚಾನಲ್ನಲ್ಲಿ ರಿಲೀಸ್ ಆಗಿರುವಂಥ ಲೇಟೆಸ್ಟ್ ವಿಡಿಯೋ ಜೀವನ್ ಉತ್ಸವ್ನ ಜೀವನ್ ಉಮಂಗ್ ಜೊತೆ ಹೋಲಿಕೆ ಮಾಡಿ ಎಷ್ಟು ಬೆನಿಫಿಷಿಯಲ್ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ವಿಡಿಯೋನ ಸ್ವಲ್ಪ ಶಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಪೀಡನ್ನ ಇನ್ಕ್ರೀಸ್ ಮಾಡಿದ್ದೆ. ಆ ವಿಡಿಯೋ ಮೂಲಕ ತುಂಬಾನೇ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದೆ. ಬಟ್ ಬಟ್ ಈಸಿಯಾಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು ಕಷ್ಟ ಆಯ್ತು ಅಂತ ಅನ್ಸುತ್ತೆ. ಅದೇ ಮಾಹಿತಿಯನ್ನ ಪಾರ್ಟ್ ಬೈ ಪಾರ್ಟ್ ಈಸಿಯಾಗಿ ಅರ್ಥ ಆಗೋ ತರ ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ವಿಡಿಯೋದಲ್ಲಿ ಜೀವನ್ ಉಮಂಗ್ ಕುರಿತ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಜೀವನ್ ಉಮಂಗ್ ಒಂದು ಹೋಲ್ ಲೈಫ್ ಜೀವನ ಪೂರ್ತಿ ಬೇಸಿಕ್ ಸಮ್ ಅಶ್ಯೂರ್ಡ್ ಮೇಲೆ eight percent guaranteed survival benefit ಕೊಡುವಂತ ಇನ್ಶೂರೆನ್ಸ್ ಪಾಲಿಸಿ. ತೊಂಬತ್ತು ದಿನಗಳ ಮಗುವಿನಿಂದ ಹಿಡಿದು ಐವತ್ತೈದು ವರ್ಷಗಳ ವಯಸ್ಸಿನವರವರೆಗೆ ಯಾರು ಬೇಕಾದ್ರೂ ಈ ಪಾಲಿಸಿನ ಖರೀದಿಸಬಹುದು. ಪ್ರೀಮಿಯಂ ಕಟ್ಟೋ ಅವಧಿ ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ. ಇವುಗಳಲ್ಲಿ ಯಾವ ಟರ್ಮ್ ನ ಸೆಲೆಕ್ಟ್ ಮಾಡ್ಕೋತೀರಾ ಅಲ್ಲಿ ತನಕ ಪ್ರೀಮಿಯಂ ನ ಕಟ್ಟಬೇಕಾಗತ್ತೆ. ಆ ನಂತರ ನಿಮಗೆ ಸರ್ವೈವಲ್ ಬೆನಿಫಿಟ್ ಶುರುವಾಗತ್ತೆ. ಪಾಲಿಸಿಯಲ್ಲಿ ಖರೀದಿಸಿರುವಂತ ಬೇಸಿಕ್ ಸಮ್ ಅಶ್ಯೂರ್ಡ್ ಮೇಲೆ ಏಟ್ ಪರ್ಸೆಂಟ್ ಹಣನ ಪ್ರತಿ ವರ್ಷ ಸರ್ವೈವಲ್ ಬೆನಿಫಿಟ್ ಆಗಿ ಬರ್ತಾ ಇರುತ್ತೆ. ಈ ಪಾಲಿಸಿಯ ಮೆಚುರಿಟಿ ಪಾಲಿಸಿದಾರನ ಹಂಡ್ರೆಡ್ ಇಯರ್ಸ್ ಏಜ್ ಕಂಪ್ಲೀಟ್ ಆದ ನಂತರ ಆಗುತ್ತೆ. ಮೆಚುರಿಟಿಯಲ್ಲಿ ಬೇಸಿಕ್ ಸಮ್ ಅಶ್ಯೂರ್ಡ್, ಅದ್ರ ಜೊತೆಗೆ ಪ್ರೀಮಿಯಂ ಕಟ್ಟೋ ಅವಧಿಯಲ್ಲಿ ಸೇರಿಸಿರುವಂತ simple reversionary bonus, survival benefit start ಆದ ನಂತರ ಸೇರಿಸಿರುವಂತ ಸಿಂಪಲ್ ರಿವರ್ಷನರಿ ಬೋನಸ್ ಜೊತೆಗೆ ಫೈನಲ್ ಅಡಿಷನಲ್ ಬೋನಸ್ ಎಲ್ಲ ಸೇರಿಸಿ
ಮೆಚುರಿಟಿ ಬೆನಿಫಿಟ್ನ ಸೆಟ್ಲ್ ಮಾಡ್ತಾರೆ. ಒಂದೊಮ್ಮೆ ಅಷ್ಟರೊಳಗಡೆ ಡೆತ್ ಆಯಿತು ಅಂತ ಹೇಳಿದ್ರೆ
ಡೆತ್ ಸಮ್ ಅಶ್ಯೂರ್ಡ್ ಜೊತೆಗೆ ಪ್ರೀಮಿಯಂ ಕಟ್ಟೋ ಅವಧಿಯಲ್ಲಿ ಸೇರಿಸಿರುವಂಥ simple reversionary bonus, survival benefit period ಅಲ್ಲಿ ಸೇರಿಸಿರುವಂಥ simple reversionary bonus, final additional bonus ಇವೆಲ್ಲ ಸೇರಿಸಿ ನಾಮಿನಿಗೆ ಸೆಟ್ಲ್ ಮಾಡ್ತಾರೆ. ಒಂದು ಎಕ್ಸಾಂಪಲ್ ಮೂಲಕ ವಿವರವಾಗಿ ತಿಳ್ಕೊಬೇಕಂತ ಹೇಳಿದ್ರೆ, ಏಜ್ ತರ್ಟಿ ಅವರು ಹತ್ತು ಲಕ್ಷ ಬೇಸಿಕ್ ಸಮ್ ಅಶ್ಯೂರ್ಡ್ ನ ಹದಿನೈದು ವರ್ಷಗಳ ಪ್ರೀಮಿಯಂ ಟರ್ಮ್ ಜೊತೆಗೆ ಖರೀದಿಸಬೇಕು ಅಂತ ಹೇಳಿದ್ರೆ ಎಂಬತ್ತು ಸಾವಿರ ರೂಪಾಯಿಗಳ ಆನ್ಯುಲೈಸ್ ಪ್ರೀಮಿಯಂ ಅನ್ನ ಕಟ್ಟಬೇಕಾಗತ್ತೆ. ಇದರಲ್ಲಿ A D and D B rider ಸಹ ಸೇರಿರುತ್ತೆ. ಈ ರೀತಿ ಹದಿನೈದು ವರ್ಷ ಪ್ರೀಮಿಯಂ ಪೇ ಮಾಡಿ ಪಾಲಿಸಿದಾರನ ವಯಸ್ಸು ನಲವತ್ತೈದು ವರ್ಷಗಳು ಇರುವಾಗ ಸರ್ವೈವಲ್ ಬೆನಿಫಿಟ್ ಶುರುವಾಗತ್ತೆ. ಎಂಬತ್ತು ಸಾವಿರ ರೂಪಾಯಿಗಳು ಪ್ರತಿ ವರ್ಷದಂತೆ ಬರ್ತಾ ಇರುತ್ತೆ. ಒಂದೊಮ್ಮೆ ಪಾಲಿಸಿದಾರನ ವಯಸ್ಸು ನೂರು ವರ್ಷ ತುಂಬುವರೆಗೂ ಬದುಕುಳಿದರೆ ಆಗ ಪಾಲಿಸಿಯ ಮೆಚುರಿಟಿ ಬೆನಿಫಿಟ್ ಸಿಗುತ್ತೆ. ಅಂದಾಜು ಎಲ್ ಐ ಸಿ ಹೀಗೆ ಡಿಕ್ಲೇರ್ ಮಾಡಿರುವಂತ ಬೋನಸ್ಸು ಹಾಗೆ ಎಲ್ ಐ ಸಿ ಹಿಂದೆ ಡಿಕ್ಲೇರ್ ಮಾಡಿರುವಂತ ಫೈನಲ್ ಅಡಿಷನಲ್ ಬೋನಸ್ ಹಿಸ್ಟರಿಯ ಪ್ರಕಾರ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿಗಳ ಅಂದಾಜು ಮೆಚುರಿಟಿ ಬೆನಿಫಿಟ್ ಸಿಗುವ ಸಾಧ್ಯತೆ ಇದೆ. ಒಂದೊಮ್ಮೆ ನೂರು ವರ್ಷ ಯಾರು ಬದುಕಿರ್ತಾರೆ, ಅಷ್ಟರೊಳಗಡೆ ಡೆತ್ ಆದ್ರೆ ಏನ್ ಕತೆ ಅಂತ ಕೇಳೋದಾದ್ರೆ, ಅರವತ್ತು ವರ್ಷಕ್ಕೆ ಒಂದೊಮ್ಮೆ ಡೆತ್ ಆಯಿತು ಅಂತ ಹೇಳಿದ್ರೆ ನಾರ್ಮಲ್ ಡೆತ್ಗೆ ಮೂವತ್ತಾರು ಲಕ್ಷ ರೂಪಾಯಿಗಳು, ಆಕ್ಸಿಡೆಂಟಲ್ ಡೆತ್ಗೆ ನಲವತ್ತಾರು ಲಕ್ಷ ರೂಪಾಯಿಗಳ ಅಂದಾಜು ಬೆನಿಫಿಟ್ಟು ಅವರ ನಾಮಿನಿಯನ್ನ ಸೇರುತ್ತೆ. ಅದೇ ಒಂದೊಮ್ಮೆ ಎಪ್ಪತ್ತನೇ ವರ್ಷ ವಯಸ್ಸು ಚಾಲ್ತಿಯಲ್ಲಿರುವಾಗ ಡೆತ್ ಆಯ್ತು ಅಂತ ಹೇಳಿದ್ರೆ ಅರವತ್ತೊಂದು ಲಕ್ಷ ರೂಪಾಯಿಗಳು ನಾರ್ಮಲ್ ಡೆತ್ಗೆ, ಎಪ್ಪತ್ತೊಂದು ಲಕ್ಷ ರೂಪಾಯಿಗಳು ಆಕ್ಸಿಡೆಂಟಲ್ ಡೆತ್ಗೆ ಅವರ ನಾಮಿನಿಯನ್ನ ಸೇರುತ್ತೆ. ಒಂದೊಮ್ಮೆ ತೊಂಬತ್ತು ವರ್ಷ ವಯಸ್ಸಲ್ಲಿ ಆಕ್ಸಿಡೆಂಟ್ ಆಗ್ಲಿ ನಾರ್ಮಲ್ ಆಗಲಿ ಯಾವುದೇ ರೀತಿಯ ಡೆತ್ ಆದ್ರೂ ಅರವತ್ತೇಳು ಲಕ್ಷ ರೂಪಾಯಿಗಳ ಬೆನಿಫಿಟ್ ಅವರ ನಾಮಿನಿಯನ್ನ ಸೇರುತ್ತೆ. ಈ ಸೇಮ್ ಎಕ್ಸಾಂಪಲ್ ನ smart all in one calculator ಪ್ರಕಾರ ನೋಡೋದಾದ್ರೆ ಈ ರೀತಿಯ ಪ್ರೆಸೆಂಟೇಶನ್ ಜನರೇಟ್ ಆಗುತ್ತೆ. ಹತ್ತು ಲಕ್ಷ ಬೇಸಿಕ್ ಸಮ್ ಅಶ್ಯೂರ್ಡ್ ಇದೆ, ಹಾಗೆ A D and D B rider ಹತ್ತು ಲಕ್ಷದ್ದಿದೆ. ಈ ರೈಡರ್ ನ ಪಡ್ಕೊಂಡು ಒಂದೊಮ್ಮೆ ಲೈಫ್ ಅಶ್ಯೂರ್ಡ್ ನ ಏಜು ಎಪ್ಪತ್ತು ವರ್ಷ ಅಥವಾ ಅದಕ್ಕಿಂತ ಒಳಗಡೆ ಆಕ್ಸಿಡೆಂಟ್ ಅಲ್ಲಿ ಡೆತ್ ಆಯ್ತು ಅಂದ್ರೆ ಹತ್ತು ಲಕ್ಷಗಳ ಅಡಿಷನಲ್ ಬೆನಿಫಿಟ್ ಅವರ ನಾಮಿನಿಯನ್ನ ಸೇರುತ್ತೆ. ಆಕ್ಸಿಡೆಂಟ್ ಇಂದ ಏನಾನ ಪರ್ಮನೆಂಟ್ ಡಿಸಬಿಲಿಟಿ ಆಯ್ತು ಅಂತ ಹೇಳಿದ್ರೆ ಮುಂದಿನ ಹತ್ತು ವರ್ಷಗಳ ಕಾಲ ಪ್ರತಿ ತಿಂಗಳ ಎಂಟು ಸಾವಿರದ ಮುನ್ನೂರ ಮೂವತ್ಮೂರು ರೂಪಾಯಿಗಳಂತೆ ಇನ್ಕಮ್ ಬೆನಿಫಿಟ್ ಬರ್ತಾ ಇರುತ್ತೆ. ಹಾಗೆ ಮುಂದೆ ಯಾವುದೇ ಪ್ರೀಮಿಯಂ ಕಟ್ಟಬೇಕಂತಿರಲ್ಲ. ಮೆಚುರಿಟಿ ಆಯ್ತು ಅಂತ ಹೇಳಿದ್ರೆ ಮೆಚುರಿಟಿ ಬೆನಿಫಿಟ್ ಸಿಗುತ್ತೆ, ಡೆತ್ ಆಯ್ತು ಅಂತ ಹೇಳಿದ್ರೆ ಡೆತ್ ಬೆನಿಫಿಟ್ ಸಿಗುತ್ತೆ. ಲೈಫ್ ಅಶ್ಯೂರ್ಡ್ ಏಜು ಮೂವತ್ತು ವರ್ಷ ಇರುವುದರಿಂದ ಎಪ್ಪತ್ತು ವರ್ಷ ಪಾಲಿಸಿ ಟರ್ಮ್ ಇದೆ, ಅಂದ್ರೆ ಹಂಡ್ರೆಡ್ ಇಯರ್ಸ್ಗೆ ಮೆಚುರಿಟಿ ಆಗುತ್ತೆ ಅಂತ ಅರ್ಥ. ಹಾಗೆ ಪ್ರೀಮಿಯಂ ಟರ್ಮ್ ಹದಿನೈದು ವರ್ಷ ಇದೆ. ಹಾಗೆ L I C of India ಒಂದು government of India organisation. L I ಸಿಯ ಪ್ರತಿಯೊಂದು ಪ್ರಾಮಿಸ್ ಮೇಲೂ Government of India sovereign guarantee section thirty seven of L I C Act nineteen fifty six ಪ್ರಕಾರ ಇರುತ್ತೆ. ಈ ಪಾಲಿಸಿ ಮೇಲೆ ಕಟ್ಟಿರುವಂತ ಒಂದೂವರೆ ಲಕ್ಷ ರೂಪಾಯಿಗಳವರೆಗೆ ಪ್ರೀಮಿಯಂ ಮೇಲೆ ಎ ಟಿ ಸಿ ಬೆನಿಫಿಟ್ ನ ಪಡ್ಕೋಬಹುದು. ಹಾಗೆ ಈ ಪಾಲಿಸಿಯಲ್ಲಿ ಸಿಗುವಂತ survival benefit, maturity benefit under section ten ten D ಪ್ರಕಾರ ಟ್ಯಾಕ್ಸ್ ಫ್ರೀ ಆಗಿರುತ್ತೆ. ಈ ಪಾಲಿಸಿಯಲ್ಲಿ ಎಂಬತ್ತು ಸಾವಿರ ರೂಪಾಯಿಗಳಂತೆ survival benefit premium paying term ಆದ ನಂತರ ಪ್ರತಿ ವರ್ಷ ಬರ್ತಾ ಇರುತ್ತೆ. ಬೇಸಿಕ್ ಸಮ್ ಅಶ್ಯೂರ್ಡ್ ಹತ್ತು ಲಕ್ಷ ಇದ್ರೆ ಬೋನಸ್ ರೂಪದಲ್ಲಿ ಇಪ್ಪತ್ಮೂರು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗಳನ್ನ ಅಂದಾಜಿಸಲಾಗಿದೆ. ಫೈನಲ್ ಅಡಿಷನಲ್ ಬೆನಿಫಿಟ್ ರೂಪದಲ್ಲಿ ಮೂವತ್ತೈದು ಲಕ್ಷ ಐವತ್ತು ಸಾವಿರ ರೂಪಾಯಿಗಳನ್ನ ಎಕ್ಸ್ಪೆಕ್ಟ್ ಮಾಡಲಾಗಿದೆ. ಒಟ್ಟು ಅರವತ್ತೊಂಬತ್ತು ಲಕ್ಷ ನಲವತ್ತೈದು ಸಾವಿರ ರೂಪಾಯಿಗಳ ಮೆಚುರಿಟಿಯನ್ನ ಎಕ್ಸ್ಪೆಕ್ಟ್ ಮಾಡಲಾಗಿದೆ. ಈ ಬೆನಿಫಿಟ್ಗಳು ಹಿಂದಿನ ಹಿಸ್ಟ್ರಿಯ ಬೋನಸ್ ರೇಟು ಮತ್ತೆ ಫೈನಲ್ ಅಡಿಷನಲ್ ಬೋನಸ್ ರೇಟ್ ಪ್ರಕಾರ ಇರುತ್ತೆ. ಮುಂದೆ ಅದು ಹೆಚ್ಚು ಕಮ್ಮಿ ಆಗುವ ಚಾನ್ಸಸ್ ಇರುತ್ತೆ. ಈ ಪಾಲಿಸಿಯ ಬೆನಿಫಿಟ್ ಟೇಬಲ್ ಈ ರೀತಿ ಇರುತ್ತೆ. ಮೊದಲನೇ ಕಾಲಮಲ್ಲಿ ಏಜನ್ನು ತೋರಿಸಿದ್ದಾರೆ, ಎರಡನೇ ಕಾಲಮಲ್ಲಿ ಕಟ್ಟುವಂಥ ಪ್ರೀಮಿಯಮ್ಮು, ಮೂರನೇ ಕಾಲಮಲ್ಲಿ ನಾರ್ಮಲ್ ಡೆತ್ಗೆ ಸಿಗುವಂಥ ಕವರೇಜು, ಆಕ್ಸಿಡೆಂಟಲ್ ಡೆತ್ಗೆ ಸಿಗುವಂಥ ಕವರೇಜ್ ನಾಲ್ಕೇ ನಾಲ್ಕನೇ ಕಾಲಮಲ್ಲಿದೆ. ಐದನೇ ಕಾಲಮಲ್ಲಿ ಲೋನು, ಹಾಗೆ ಆರನೇ ಕಾಲಮಲ್ಲಿ ಸರೆಂಡರ್ ವ್ಯಾಲ್ಯೂನ ತೋರಿಸಿದ್ದಾರೆ. ಹಾಗೆ ಏಳನೇ ಕಾಲಮಲ್ಲಿ ಸಿಗುವಂಥ ಸರ್ವೈವಲ್ ಬೆನಿಫಿಟ್ ಎಂಬತ್ತು ಸಾವಿರ ರೂಪಾಯಿಗಳಂತೆ ತೋರಿಸಿದ್ದಾರೆ. ಯಾವ ವಯಸ್ಸಲ್ಲಿ ಡೆತ್ ಆಗುತ್ತೋ ಆ ವಯಸ್ಸಿನ ಅಡ್ಡ ಸಾಲಿನಲ್ಲಿ ಕೊಟ್ಟಿರುವಂಥ ನಾರ್ಮಲ್ ಡೆತ್ ಕಾಲಮಲ್ಲಿ normal death benefit, accidental death ಕಾಲಮಲ್ಲಿ accidental death benefit ಎಷ್ಟಿದೆ ಅಂತನ ನೋಡ್ಕೋಬಹುದು. ಹಾಗೆ ಹಂಡ್ರೆಡ್ ಇಯರ್ಸ್ ವರೆಗೂ ಸರ್ವೈವ್ ಆದ್ರು ಅಂತ ಹೇಳಿದ್ರೆ ಪಾಲಿಸಿ ಮೆಚುರಿಟಿ ಆಗುತ್ತೆ. ಅಲ್ಲಿ ಅರವತ್ತೊಂಬತ್ತು ಲಕ್ಷ ನಲವತ್ತೈದು ಸಾವಿರ ರೂಪಾಯಿಗಳ ಮೆಚುರಿಟಿ ಬೆನಿಫಿಟ್ಟು ಅವರಿಗೆ ಅಂದಾಜಾಗಿ ಸಿಗುತ್ತೆ. ಈ ಪಾಲಿಸಿಯಲ್ಲಿ ಸಿಗುವಂತ ಸರ್ವೈವಲ್ ಬೆನಿಫಿಟ್ ಮಾತ್ರ ಏಟ್ ಪರ್ಸೆಂಟ್ ಗ್ಯಾರಂಟಿಡ್ ಇರುತ್ತೆ. ಮಿಕ್ಕಿದ ಬೋನಸ್ ಆಗಲಿ, ಫೈನಲ್ ಅಡಿಷನಲ್ ಬೋನಸ್ ಆಗಲಿ, ಇದು ಹಿಂದಿನ ವರ್ಷ ಈ ಪಾಲಿಸಿಯಲ್ಲಿ ಸೇರ್ತಾ ಸೇರಿಸಿರುವಂತ ಬೋನಸ್ ಪ್ರಕಾರ ಹಾಗೆ ಹಿಂದಿನ ಹಿಸ್ಟಾರಿಕಲ್ ಫೈನಲ್ ಅಡಿಷನಲ್ ಬೋನಸ್ ನ ಗಣನೆಗೆ ತಕ್ಕೊಂಡು ಈ ಪ್ರೊಜೆಕ್ಷನ್ ನ ಕೊಡಲಾಗಿದೆ.
ಇದು ಒಂದು ಪಾರ್ಟಿಸಿಪೇಟಿಂಗ್ ಪಾಲಿಸಿ ಆಗಿರುವುದರಿಂದ ಈ ಪಾಲಿಸಿಯ ಫಂಡನ್ನು ಸಪರೇಟ್ ಆಗಿ ಮ್ಯಾನೇಜ್ ಮಾಡ್ತಾರೆ. ಅದರಲ್ಲಿ ಬಂದಿರುವ ಪ್ರಾಫಿಟ್ ಅನ್ನ ಬೋನಸ್ ರೂಪದಲ್ಲಿ ಡಿಕ್ಲೇರ್ ಮಾಡ್ತಾರೆ.
ಹೆಚ್ಚಿನ ಪ್ರಾಫಿಟ್ ಬಂತು ಅಂತ ಹೇಳಿದ್ರೆ ಇನ್ನೂ ಹೆಚ್ಚಿನ ಬೋನಸ್ಸು ಸಹ ಸಿಗಬಹುದು. ಒಂದೊಮ್ಮೆ ಇಂಟ್ರೆಸ್ಟ್ ರೇಟು ಡೌನ್ ಆಗಿ ಪ್ರಾಫಿಟ್ ಡೌನ್ ಆಯಿತು ಅಂತ ಹೇಳಿದ್ರೆ ಇಲ್ಲಿ ಸಿಗುವಂತ ಮೆಚುರಿಟಿ ಬೆನಿಫಿಟ್ ಸಹ ಕಮ್ಮಿ ಆಗ್ಬಹುದು. ಇದು ಮೂವತ್ತು ವರ್ಷ ಏಜ್ ಇರೋರು ಈ ಪಾಲಿಸಿಯಲ್ಲಿ ಮೋಡ್ ವೈಸ್ ಯಾವ ರೀತಿ ಪ್ರೀಮಿಯಂನ ಕಟ್ಕೊಂಡು ಹೋಗ್ಬೇಕಾಗತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ಮೊದಲನೇ ವರ್ಷ ಕಟ್ಟುವಂತ ಪ್ರೀಮಿಯಂ ಅಲ್ಲಿ ನಾಲ್ಕೂವರೆ percent G S T add ಆಗಿರುತ್ತೆ. ಎರಡನೇ ವರ್ಷದಿಂದ ಅದು ಎರಡು ಕಾಲ್ ಪರ್ಸೆಂಟ್ಗೆ ಆಡ್ ಆಗುತ್ತೆ. ಇದರ ಜೊತೆಗೆ ಮೊದಲನೇ ಭಾಗನ ಮುಗಿಸ್ತಾ ಇದ್ದೀನಿ. ಎರಡನೇ ವಿಡಿಯೋದಲ್ಲಿ ಜೀವನ್ ಉತ್ಸವ್ ಪಾಲಿಸಿಯಲ್ಲೂ ಸಹ ಸೇಮ್ ಪ್ರೀಮಿಯಂನ ಇನ್ವೆಸ್ಟ್ ಮಾಡಿದ್ರೆ ಯಾವ ರೀತಿಯ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ ಡಿಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಒಂದೊಮ್ಮೆ ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ತಮ್ಮ ಅನಿಸಿಕೆಗಳು ಮತ್ತು ಸಜೆಷನ್ಸ್ ಏನಾದರೂ ಇದ್ರೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ನಾವು ಹಾಕುವ ಕಂಟೆಂಟ್ಸು ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ತಮ್ಮೆಲ್ಲರನ್ನ ಭೇಟಿಯಾಗುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.